Audio Jungle.
ये सब क्या अभी हमना जरूरत।
ಸರ್, ಸೈಡ್ ಹಾಕಿ ಸರ್. ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಮುಬಾರಕ್. ನನ್ನ ಹೆಸರು ನಿಂಗಾಜ್ಪುರ್ ಮಶು ಅಂತ. ನಾನು ಇಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಆಫೀಸ್ ಓಪನಿಂಗ್ ಬಂದಿದ್ದೀನಿ. ನಮ್ಮ ತಮ್ಮವರು ತಂಜೀಮ್ ಅಂತ ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾವ್ರೆ ರಕ್ಷಣಾ ವೇದಿಕೆಯಲ್ಲಿ. ಇವತ್ತು ಆಫೀಸ್ ಇನಾಗ್ರೇಷನ್ ಬಂದಿದ್ದೀವಿ. ದೇವರು ಇವ್ರಿಗಿನ್ನ ಮುಂದಕ್ಕೆ ತರಲಿ. ಇವತ್ತು ನಮ್ಮ ನಾರಾಯಣಗೌಡರವ್ರು ಬರ್ತಾವ್ರೆ, ಎಲ್ಲ ಬರ್ತಾವ್ರೆ, ವಿ ಐ ಪಿಸ್ ಎಲ್ಲ. ಇವ್ರಿಗೆ ಜನಸೇವೆ ಮಾಡ್ತಾರೆ ಕೆಲಸಗಳು ಇನ್ನ ನಮ್ಮ ಕನ್ನಡ ಕರ್ನಾಟಕಕ್ಕೋಸ್ಕರ ಕೆಲಸಗಳು ಮಾಡ್ತಾ ಇರೋದು. ಇನ್ನ ಒಳ್ಳೆ ಕೆಲಸಗಳು ಮಾಡಲಿ ಅಂತ ನಾವು ಬೇಡ್ಕೊಂತೀವಿ. ನಮ್ಮ ಆಶೀರ್ವಾದ ಇವ್ರ ಜೊತೆಲಿದೆ, ನಾವು ಇವ್ರ ಜೊತೆಲಿದ್ದೀವಿ. ದೇವ್ರ ನಾ ಇವ್ರಿಗೆ ಮುಂದಕ್ಕೆ ತರಲಿ ಅಂತ ನಾವು ಬೇಡ್ಕೊಂತೀವಿ. ನಮಸ್ತೆ.
ಕಾಂಗ್ರೆಸ್ ಪ್ರೆಸಿಡೆಂಟ್ ಆತಿಫ್ ಅವರು ವೇದಿಕೆ ಮೇಲೆ ಬರಬೇಕು.
ले भैया फोटो ले ले तनसीर देखो।
ಆಫೀಸನ್ನು ಓಪನ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆಫೀಸನ್ನು ಓಪನ್ ಮಾಡಿದ್ದಾರೆ. ನಮ್ಮ ನಾರಾಯಣ ಗೌಡರ ಬಣ್ಣದ್ದು ಒಂದು ಕಚೇರಿಯನ್ನು ಓಪನ್ ಮಾಡಿದ್ದಾರೆ. ನಾನು ಅವತ್ತು ಮೊನ್ನೆ ಕೇಳ್ತಾ ಇದ್ದೆ, ಗೌಡರು ಬರ್ತಾರಂತ, ಬರ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇವತ್ತು ನಮ್ಮ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ಅವರು ಈ ಈ ಭಾಗದಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರೋ ಒಂದು ಕಚೇರಿ ಇದು. ಯಾಕಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಉರ್ದು ಭಾಷೆ ಮಾಡೋ ಮಾತಾಡೋರು ಈ ಈ ಕಡೆ ಹಿಂದೆ ಭಾಗದಲ್ಲಿ ನಾಗವಾರ ಆಗಿರ್ಬೋದು, ಕಾಡ್ಗೊಂಡಳ್ಳಿ ಆಗಿರ್ಬೋದು, ಕೆ ಜಿ ಹಳ್ಳಿ ಆಗಿರ್ಬೋದು, ವೆಂಕಟೇಶ್ಪುರ ಆಗಿರ್ಬೋದು, ಸುಮಾರು ಜನ ಇದ್ದಾರೆ. ಇಲ್ಲಿ ನಮ್ಮವ್ರದ್ದು ಏನು ಬಂದು ಬಂದ್ಬಿಟ್ಟಿದೆ ಅಂದ್ರೆ ಕನ್ನಡ ಕನ್ನಡ ಮಾತಾಡೋದೇ ಕಷ್ಟ ಅವ್ರಿಗೆ. ಅವ್ರಿಗೆ ಗೊತ್ತಿಲ್ಲ ಈಗ ವ್ಯವಹಾರ ಕನ್ನಡ ಮಾತಾಡಿದ್ರೆ ವ್ಯವಹಾರ ಹೆಂಗ್ ಮಾತಾಡ್ಬೋದು. ಈಗ ತಮಿಳ್ನಾಡಲ್ಲಿ ಹೋಗಿ ತಮಿಳ್ನಾಡಲ್ಲಿ ಹೋದ್ರೆ ಅವ್ರು ತಮಿಳ್ ಮಾತಾಡಿದ್ರೆ ಅವ್ರು ತಮಿಳ್ ಬಿಟ್ಟು ಬೇರೆ ಏನು ಮಾತಾಡೋದಿಲ್ಲ. ಯಾರೋ ನಮ್ಮ ಮುಸ್ಲಿಂ ಬಾಂಧವರು ಅಲ್ಲಿ ಕೇರಳಲ್ಲಿ ಹೋಗಿ ಅದು ಮಲಯಾಳಮೇ ಮಾತಾಡೋದು. ಇಲ್ಲಿ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅವರು ಸ್ವಲ್ಪ ಒಂದು ನಲವತ್ತು ಅರವತ್ತು ಪರ್ಸೆಂಟ್ ಮಾತಾಡ್ತಾರೆ. ಇನ್ನು ನಲವತ್ತು ಜನ ಅದು ಮಾತಾಡೋದಕ್ಕೆ ಟ್ರೈ ಮಾಡೋದಿಲ್ಲ. ಅದು ಮಾತಾಡಿದ್ರೆ ಏನಾಗ್ತದೆ, ನಾವು ಸಾಕಷ್ಟು ವ್ಯವಹಾರ ಮಾಡ್ಬೋದು, ನಾವು ಓಡಾಟದಲ್ಲಿ ಒಡನಾಟ ಮಾಡ್ಬೋದು, ಎಲ್ಲ ಜನರ ಜೊತೆ ಸ್ನೇಹ ಮಾಡ್ಬೋದು. ಆಮೇಲೆ ನಮ್ಮ ಮಕ್ಕಳು ಅಷ್ಟೇ, ಈಗ ನೀವು ಕಲ್ತ್ರೆ ನಿಮ್ಮ ಮಕ್ಕಳು ಕಲಿತಾರೆ. ಈಗ ಬಿಡಿ ಕನ್ನಡ ಈಗ ಎಲ್ಲ ಸ್ಕೂಲ್ದಲ್ಲಿ ಕಂಪಲ್ಸರಿ ಮಾಡಿದರೆ ಕನ್ನಡ ಅಂತ ಕನ್ನಡ ಕಲಿತಾ ಇದ್ದಾರೆ. ಆದರೆ ನಮ್ಮ ಮಕ್ಕಳಿಗೂ ನಾವು ಹೇಳ್ಕೊಡ್ಬೇಕು, ಕನ್ನಡ ಕಲಿಬೇಕು, ಕನ್ನಡ ಮಾತಾಡಬೇಕು ಅಂತ. ಆಮೇಲೆ ಈಗ ನಮ್ಮ ಒಬ್ರು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ರು, ನೆಲದ ಬಗ್ಗೆ ಮಾತಾಡ್ತಾ ಇದ್ರು. ಈ ಕರ್ನಾಟಕದಲ್ಲಿ ಏನಾಗಿದೆ, ಕರ್ನಾಟಕ ಅದು ಮುಖ್ಯವಾಗಿ ಬೆಂಗಳೂರು ಏನಾಗಿದೆ ಅಂದ್ರೆ, ಬೆಂಗಳೂರಲ್ಲಿ ಎಲ್ಲ ಜನ ಇದ್ದಾರೆ ಇಲ್ಲಿ. ಈಗ ಇಂಥ ಅಸ್ತಿತ್ವದಲ್ಲಿ ನಾವೇನು ಮಾಡ್ಬೇಕಂದ್ರೆ, ನಾವು ಮೈನಾರಿಟೀಸ್ ಆಗ್ಬಿಟ್ಟಿದ್ದೀವಿ ಇಲ್ಲಿ. ಏನೋ ಕನ್ನಡಿಗರು, ನಾನು ಹೇಳ್ತಾ ಇರೋದು ಕನ್ನಡಿಗರು ಅಂದ್ರೆ ಮುಸ್ಲಿಂ ಅವರು, ನಾವೆಲ್ಲ ಸೇರಿ ಇಲ್ಲಿ ಹುಟ್ಟಿರೋರೆಲ್ಲ ನಾವು ಕನ್ನಡಿಗ ಕನ್ನಡಿಗರೇ. ಈಗ ಹೊರಗಡೆಯಿಂದ ಬಂದಿದ್ದಾರಲ್ಲ, ಈಗ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ, ತಮಿಳ್ನಾಡಿಂದ, ಕೇರಳದಿಂದ, ನಾ ಡೆಲ್ಲಿಯಿಂದ ಎಲ್ಲ ಬಂದಿದ್ದಾರಲ್ಲ, ಈಗ ಅವರು ಮೆಜಾರಿಟಿ ಆಗ್ತಾ ಇದ್ದಾರೆ. ಆವಾಗ ನಾವೇನು ಮಾಡಬೇಕು, ನಮ್ಮ ಭಾಷೆಯನ್ನು ಉಳ್ಸೋಕ್ಕೆ ನೀವೆಲ್ಲರೂ ಕನ್ನಡ ಮಾತಾಡೋದು ಕಲಿಬೇಕು.
सर रिमूव आप ही
हाँ, mike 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 mike.
Stage पर चलेंगे, नहीं होती जगह यहाँ।
हाँ हाजी साहब,
स्टेज पर चलेंगे, आओ भाई, स्टेज पर चलेंगे, स्टेज पर चलेंगे, चलो।
हाँ ले लगा।
खालिद भाई आओ अंदर। खान साहब।
स्माइल।
ಫೋನ್ ಮಾಡ್ರೆ ಎತ್ತಲ್ಲ.
ಸರ್ बोलिए सर।
ಹಮಾರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ತಮ್ಮ, ನಮ್ಮ ಲೀಡರು ತನ್ಜೀರ್ ಅವರು ಆಫ್ ಆಫೀಸ್ ಓಪನಿಂಗ್ ಸೆರೆಮನಿ ಮಾಡಿದ್ದಾರೆ.
ಮತ್ತು ಕಲೀಂ ಕಲೀಂ ಅವರು, ಕಲೀಮು, ಸುರೇಶ್, ನವೀನು, ಸೀಮಾನು, ಸೀಮಾನ್, ಸೀಮಾನ್.
ಮತ್ತು ನಮ್ಮ ಸ್ನೇಹಿತರು, ವೆಲ್ ವಿಷರು ಕಲೀಂ, ಸುರೇಶ್, ನವೀನ್, ಸಾದಿಕ್, ಸಿಮನ್ ಎಲ್ಲರೂ ಸೇರಿ ಒಂದು ಬಿಸ್ನೆಸ್ ಎಂಟರ್ಪ್ರೈಸ್ ಓಪನ್ ಮಾಡಿದ್ದಾರೆ. ದೇವರು ಒಳ್ಳೆ ಮಾಡಲಿ ಅವ್ರಿಗೆ ಆ, ಮತ್ತು ಅವ್ರ ಫ್ಯೂಚರು ಒಳ್ಳೇದಾಗಲಿ. ಕನ್ನಡಿಗರಿಗೆ ಎಲ್ಲರೂ ಆ, ಆ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಗಲಿ ಅಂತ ನನ್ನ ಕಡೆಯಿಂದ ಒಳ್ಳೆತನ ಹೇಳ್ತಾ ಇದ್ದೀನಿ.
ओके हाँ बोलिए सर।
ಮಾಜಿ ಕ್ರೀಡಾ ಪ್ರಾಧಿಕಾರ ಅಧ್ಯಕ್ಷ ಮೀರ್ ರೋಷನ್ ಅಲಿ ಮತ್ತು ಮಾಜಿ A I C C member Roshan Ali.
हम्म अभी बोलिए, पहले से बोलिए।
ಸರ್ವಜ್ಞ ನಗರ ಕ್ಷೇತ್ರದಲ್ಲಿ ಮತ್ತು ಕರ್ನಾಟಕ ಎಂಟರ್ಪ್ರೈಸಸ್ ಅಂದ್ಬಿಟ್ಟು ಒಂದು ಕಚೇರಿ ಉದ್ಘಾಟನೆಗೆ ನಮ್ಮ ಕ್ಷೇತ್ರ ಅಧ್ಯಕ್ಷರು ರಾಧಾಕೃಷ್ಣ ಸರ್ ಬಂದಿದ್ದಾರೆ ಮತ್ತು ನಮ್ಮ ಅಣ್ಣನಾದ ಮೀರ್ ರೋಷನ್ ಅಲಿ, ಮಾಜಿ ಅಧ್ಯಕ್ಷರು, ಸ್ಪೋರ್ಟ್ಸ್ ಚೇರ್ಮನ್ನು ಹಾಗೂ ನಮ್ಮ ರಾಜ್ಯಾಧ್ಯಕ್ಷ ಆದ ಅಣ್ಣ ಟಿ ಎನ್ ಟಿ ಎನ್ ನಾರಾಯಣಗೌಡರು ಬರ್ತಾ ಇದ್ದಾರೆ ಮತ್ತು ಶಿವಾಜಿನಗರ ಎಮ್ ಎಲ್ ಎ ರಿಜ್ವಾನ್ ಅರ್ಷದ್ ಬರ್ತಾ ಇದ್ದಾರೆ. ತುಂಬ ಖುಷಿ ಆಗ್ತೈತೆ. ಎಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಿ, ಅಭಿನಂದನೆ ಮಾಡಿ ನಮಗೆಲ್ಲ ಇದು ಕೊಡ್ತಾ ಇದ್ದಾರಲ್ಲ, ತುಂಬ ಖುಷಿ ಖುಷಿಯ ಸಂದರ್ಭ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ಏನಾರು ಮಾಡಲಿಲ್ಲ ಅಂದರೆ ನಾನು ಇಲ್ಲೇ ಹುಟ್ಟಿ ಬೆಳೆದಿರೋ, ಇಲ್ಲೇ ಇರೋನು, ಅದಕ್ಕೆ ಇಲ್ಲೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಕರ್ನಾಟಕ ಎಂಟರ್ಪ್ರೈಸಸ್ ಅಂತ ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಮಾಡ್ತಾ ಮಾಡಿದ್ದಾರೆ. ಪ್ಲಸ್ ಅದ್ರ ಜೊತೆಯಲ್ಲಿ ಇಲ್ಲಿ ಕನ್ನಡ ಸಂಘಟನೆಯನ್ನು ಒತ್ತುಗೂಡಿಸಿ ನಾವು ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಹತ್ರ ಹೇಳಿದ್ದಾರೆ. ಅದೇ ಪ್ರಕಾರ ನಾವು ಬಂದು ಕಚೇರಿಯನ್ನು ಉದ್ಘಾಟನೆಯನ್ನು ಮಾಡಿದ್ವಿ. ನಮಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಇಲ್ಲಿ ಸ್ವಲ್ಪ ಬಲ ಕೊಡಲಿ, ಇನ್ನು ಬೆಂಬಲ ಬಲ ಕೊಡಲಿ ಅಂತ ಕರ್ತನ
ಬಲ ಕೊಡಿ.
खाने के बगैर मत जाइए।
ಸೇರ್ಪಡೆ ಕಾರ್ಯಕ್ರಮ ಇತ್ತು.
आप लोगों के लिए माशाअल्लाह एक निज़ाम किया है स्टेज के।
ಗೌಡ್ರು ಬರಾಗಿದ್ರೆ ಗೌಡ್ರು ನಾರಾಯಣಗೌಡರು ದೇವರು ಇನ್ನೂ ಒಳ್ಳೇದು ಮಾಡಲಿ ಇವರಿಗೆ.
ಒಳ್ಳೆ.
ಇಲ್ಲಾಂದ್ರೆ ಇವತ್ತಲ್ಲ ಅಂದರೆ ಇನ್ನೊಂದು ದಿನ ಬಂದೇ ಹೋಗ್ತಾರೆ ಅಂತ ನನ್ನ ನಮ್ಮ ದೊಡ್ಡ ಮಟ್ಟದಲ್ಲೇ ಮಾಡ್ಕೊಂಡು ಬಂದಿದ್ದೀವಿ. ಯಾಕೆ ಅಂದರೆ ಈ ಭಾಗದಲ್ಲಿ ಅಂಗವಿಕಲರಿಗೆ, ಕಸ ಗುಡಿಸೋರಿಗೆ, ಕನ್ನಡಕ್ಕಾಗಿ ಹೋರಾಡಿರೋರಿಗೆ ಒಬ್ಬರನ್ನು ಬಿಡ್ದಿರ ನಾವು ಹದಿನಾರು ವರ್ಷದಿಂದ ಪ್ರತಿ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದರಿಂದ ಐವತ್ತು ಜನಕ್ಕೆ ವಿಶೇಷ ಸನ್ಮಾನ ಇರುತ್ತೆ. ಪ್ಲಸ್ ಕನ್ನಡ ಕೆಲಸ ಮಾಡಿದವ್ರಿಗೆ ಇನ್ನೂರರಿಂದ ಮುನ್ನೂರು ಜನಕ್ಕೆ ಸನ್ಮಾನ ಮಾಡಿದ್ದೀವಿ ನಾವು. ಯಾಕೆ ಅಂದರೆ ಕನ್ನಡಕ್ಕೆ ಅವರ ಕೈ ಎತ್ತಿದ್ದಾರೆ. ಆ ರೀತಿ ಕನ್ನಡವನ್ನು ನಾವು ಈ ಭಾಗದಲ್ಲಿ ಹದಿನಾರು ವರ್ಷದಿಂದ ನಾನು ಅಧ್ಯಕ್ಷನಾಗಿದ್ದುಕೊಂಡು ನನ್ನ ಕೈಯಲ್ಲಿ ಆದಷ್ಟು ನಮ್ಮ ಎಲ್ಲ ಕಾರ್ಯಕರ್ತನ ಒಗ್ಗೂಡಿಸ್ಕೊಂಡು ಕೈ ಮೀರಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವು ಅವಾಗ ಗಣೇಶ್ ರೆಡ್ಡಿ ಅಣ್ಣ ಹೇಳಿದ್ರು, ಕೆಲವರಿಂದ ಕೆಲವು ಈ ನಡುವೆ ಹೆಸರುಗಳು ಕೇಳ್ತಾ ಇದೆ. ಒಂದು ಅಂಬೇಡ್ಕರ್ ವಿಗ್ರಹ ಇಟ್ಬಿಡೋದು, ಯಾವುದೋ ಒಂದು ಬೇರೆ ಸಂಘಟನೆ ಹೆಸರು ಹಾಕ್ಬಿಡೋದು, ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಐನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ಸಂಘಟನೆಗಳ ಮರ್ಯಾದೆ ತೆಗಿತಾವ್ರೆ. ಕೆಲವರು ಅಲ್ಲಲ್ಲಿ ಅಂಗಡಿಗಳು ಹಾಕಿದ್ದಾರೆ ಪಾಪ ಬಡವರು, ಅವರು ಹೊಟ್ಟೆ ಮೇಲೆ ಹೊಡೆಯೋದು, ಐನೂರು ಸಾವಿರ ಎರಡು ಸಾವಿರ ಇಸ್ಕೊಳ್ಳೋದು. ಇದಕ್ಕೆಲ್ಲ ಒಂದು ಅಂತ ಕಾಣಬೇಕು ಅಂತ ನಾವು ಸುಮಾರು ಆಲ್ರೆಡಿ ಬಿ ಬಿ ಎಂ ಪಿಗೆ ಲೆಟರ್ ಕೊಟ್ಟಿದ್ದೀವಿ, ಜಾರಿ ಸಾಹೇಬ್ರಿಗೆ ಲೆಟರ್ ಕೊಡ್ತಾ ಇದ್ದೀವಿ. ಅವ್ರಿಗೆ ಬಡವ್ರ ಹೊಟ್ಟೆ ಮೇಲೆ ನಾವು ಹೊಡೆಯೋದಕ್ಕೆಲ್ಲ ಹೇಳ್ತಾ ಇರೋದು. ಅವ್ರಿಗೆ ಸರ್ಕಾರಿ ಜಾಗ ಎಲ್ಲಾದರೂ ಇದ್ದರೆ ವಾರ್ಡ್ ವೈಸ್ ಸಣ್ಣ ಸಣ್ಣ ಮಾರ್ಕೆಟ್ ಮಾಡಿ ರಸ್ತೆಯಲ್ಲಿ ಓಡಾಡೋರು ಕೂಡ ಅನುಕೂಲ ಆಗಬೇಕು, ಆ ಬಡಬಗ್ಗರಿಗೆ ಕೂಡ ಅನುಕೂಲ ಆಗಬೇಕು, ಅವ್ರಿಗೂ ಅನುಕೂಲ ಆಗಬೇಕು. ಎಲ್ಲಾದರೂ ಒಂದು ಸರ್ಕಾರಿ ಜಾಗ ಇದ್ದಾಗ ಅಲ್ಲಿ ಒಂದು ಸಣ್ಣ ಮಾರ್ಕೆಟ್ ಟೈಪ್ ಮಾಡಿಕೊಡ್ಲಿ ಅಂತ ಮನವಿ ಕೊಟ್ಟಿದ್ದೀವಿ. ಸುಮಾರು ಎಲ್ಲ ಕೆಲಸದಲ್ಲಿ ಎಲ್ಲಿ ರೋಡು ಡ್ಯಾಮೇಜ್ ಮಾಡಿದ್ರು ಕೂಡ ಪ್ರತಿಯೊಂದು ಪ್ರಶ್ನೆ ಮಾಡ್ತೀವಿ, ಯಾಕಪ್ಪ ಮಾಡ್ತೀಯ, ಪರ್ಮಿಷನ್ ಇದೆಯಾ ಅಂದರೆ. ಸುಮಾರು ಈ ನಡುವೆ ಅಂತೂ ಅಧ್ವಾನ ಮಾಡಾಕಿದ್ದಾರೆ. ಎಲೆಕ್ಷನ್ ಬರ್ತದೋ ಏನು ಬರುತ್ತೋ ಗೊತ್ತಿಲ್ಲ, ಯಾವ ರೋಡ್ ನೋಡಿದ್ರು ಆಗಿದ್ದಾರೆ, ಯಾವ ರೋಡ್ ನೋಡಿದ್ರು ಡ್ಯಾಮೇಜ್ ಮಾಡಿದ್ದಾರೆ. ನಾವು ದಿನಾ ಅರ್ಜಿ ಕೊಡ್ತಾನೆ ಇದೀವಿ, ಏನು ಕಾರಣಕ್ಕೆ ಆಗದಿದ್ದೀರಾ? ಬರೀ ಸಂಘಟನೆ ಮಾಡಿಕೊಂಡು ಜನ ಸೇರಿಸ್ಕೊಳ್ಳೋದೆಲ್ಲ, ನಾವು ಹತ್ತು ಜನ ಇರಲಿ, ನೂರು ಜನ ಇರಲಿ, ಸಾವಿರ ಜನ ಇರಲಿ, ಸಾರ್ವಜನಿಕರಿಗೆ ತೊಂದರೆ ಆಗದಿರೋ ಕೆಲಸ ಮಾಡಿಕೊಡ್ಬೇಕು. ನಮ್ಮ ಕಮ್ಮನಹಳ್ಳಿ ರೋಡಲ್ಲಿ ಹೋಗ್ಬಿಟ್ರೆ ಒಂದೊಂದ್ಸಲಿ ನಲವತ್ತು ಐವತ್ತು ನಿಮಿಷ ಆದರೂ ಕೂಡ ಸರ್ಕಲ್ ದಾಟಕ್ಕಾಗಲ್ಲ.
ಊಟದ ವ್ಯವಸ್ಥೆ ಇದೆ, ದಯಮಾಡಿ.
ಎಲ್ಲ ಒಂದು ಸರ್ಕಾರಿ ಜಾಗ ಹುಡುಕಿ ಅಲ್ಲೇ ಒಂದು ಮಾರ್ಕೆಟ್ ಟೈಪ್ ಮಾಡಿ ಅವ್ರಿಗೂ ಒಂದು ಬದುಕೋದಕ್ಕೆ ದಾರಿ ಮಾಡಿಕೊಡಿ ಅಂತೇಳಿ ಸುಮಾರು ಅರ್ಜಿ ಎರಡು ಮೂರು ಸಲ ಕೊಟ್ಟಿದ್ದೀವಿ. ಅವರು ಚಿಂತನೆ ಮಾಡ್ತಾ ಇದ್ದಾರೆ, ಮಾಡಿ ಎಲ್ಲಾದರೂ ಒಂದು ಮಾರ್ಕೆಟ್ ಟೈಪ್ ಒಂದು ನಾಲ್ಕೈದು ಕಡೆ ಮಾಡಬೇಕು, ಪ್ರತಿ ವಾರ್ಡಲ್ಲಿ ಒಂದು ಮಾರ್ಕೆಟ್ ಸಣ್ಣದಾಗಿರ್ಬೇಕು ಅಂತೇಳಿ ಮಾಡ್ತೀವಿ. ಭರವಸೆ ಕೊಡೋದ್ರ ಜೊತೆಗೆ ನಾವು ಎಲ್ಲ ಸಂಘಟನೆಯವ್ರನ್ನ ಕರ್ಕೊಂಡೋಗಿ ನಮ್ಮ ಕಾರ್ಯಕರ್ತರ ಇದು ಮಾಡಿ ಅವ್ರು ಬೇಗ ಮಾಡಲಿ, ಆ ರಸ್ತೆಗಳಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗಲಿ ಅಂತೇಳಿ.